ವಿಲೇಜ್ ಅಕೌಂಟೆಂಟ್ದು ಆ್ಯಕ್ಚುಲಿ ತುಂಬ ಇಶ್ಯೂಸ್ ಇತ್ತು. ಒಂದೊಂದು ಡಿಸ್ಟಿಕಲ್ಲಿ ಒಂದೊಂದು ರಿಸರ್ವೇಷನ್ ಫಾಲೋ ಮಾಡ್ತಾಯಿದ್ರು ಮತ್ತು ರೋಸ್ಟರು ಕ್ಯಾಟಗರಿ ವೈಸು ಸೆಲೆಕ್ಟೆಡ್ ಕ್ಯಾಟಗರಿ ಮತ್ತು ಸೆಲೆಕ್ಟೆಡ್ ಸಬ್ ಕ್ಯಾಟಗರಿ ಅಂತೇಳಿ ತುಂಬ ಮಿಸ್ಟೇಕ್ ಮಾಡಿದ್ದಾರೆ. ನಾವು ಇವತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಚೀಫ್ ಸೆಕ್ರೆಟರಿ ಹತ್ರ ಹೋಗಿ ಭೇಟಿ ಮಾಡಿದ್ವಿ. ಲಾಸ್ಟ್ ಟೈಮು ನಾವು DPR section ಮತ್ತು ಗೌರ್ಮೆಂಟ್ದು CS, chief secretary ಎಲ್ಲರಿಗೂ ಒಂದು ಮನವಿ ಕೊಟ್ಟಿದ್ವಿ. ಮತ್ತು ಇವತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಹತ್ರ ಹೋದ್ವಿ, ಯಾಕೆಂದರೆ ಅವರೇ ಎಲ್ಲ ರೋಸ್ಟರ್ ಎಲ್ಲ ಫಾಲೋ ಮಾಡಿ ರಿಸರ್ವೇಷನ್ಸ್ ಎಲ್ಲ ಡಿಸ್ಟಿಕ್ ವೈಸ್ ಕಳಿಸಿದ್ದು. ಅಲ್ಲಿ ನಾವು ನೀಟಾಗಿ ಹೇಳಿದ್ದೀವಿ. ಕೆಲವೊಂದು ಡಿಸ್ಟಿಕಲ್ಲಿ ಚಿತ್ರದುರ್ಗ ಮತ್ತು ಶಿವಮೊಗ್ಗ ಎಲ್ಲ ಸ್ವಲ್ಪ ಕರೆಕ್ಟಾಗಿದೆ, ಚಿಕ್ಕಮಗಳೂರು, ಈ ಒಂದು ತುಮಕೂರು, ಬೇರೆ ಬೇರೆ ಡಿಸ್ಟಿಕಲ್ಸ್ ಆಲ್ಮೋಸ್ಟ್ 23 ಡಿಸ್ಟಿಕ್ಸಲ್ಲಿ ಸ್ವಲ್ಪ ಮಿಸ್ಟೇಕ್ಸ್ ಮಾಡಿದ್ದಾರೆ. ಅಂದರೆ ಎಲ್ಲ GM others, GM others ಅಂತಲೇ ಬಂದಿದೆ. ಟಾಪ್ GM candidates ಮತ್ತು ರೂರಲ್ಸ್ ಎಲ್ಲನೂ ಮಿಸ್ಟೇಕ್ಸ್ ಮಾಡಿದ್ದಾರೆ. ಅದನ್ನೆಲ್ಲ ನಾವು ಅವ್ರು ಕೊಟ್ಟಿದ್ದೀವಿ. ಅಲ್ಲಿರೋ ಒಂದು MD ಅವರು, ಅಂದರೆ ಚೀಫ್ ಸೆಕ್ರೆಟರಿ ಅವರು VC video conference ಮುಖಾಂತರ ಎಲ್ಲ DCಗೂ ಒಂದೇ ರೋಸ್ಟರ್ ಫಾಲೋ ಮಾಡಿ ರೆಕ್ರೂಟ್ಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. 1:3 ಲಿಸ್ಟ್ ಏನು ಬಿಟ್ಟಿದ್ದಾರೆ, ಯಾರಿಗೂ ಮೋಸ ಆಗಲ್ಲ, ಮೋಸ ಆಗೋದಕ್ಕೂ ನಮ್ಮ ಸಂಘಟನೆಯಿಂದ ಬಿಡಲ್ಲ, ಅವರೆಲ್ಲನೂ ಕರೆಕ್ಷನ್ ಮಾಡ್ಕೊಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಸರಿಪಡಿಸ್ತಾರೆ. ನಮ್ಮ ಜೊತೆ ಇವತ್ತು ತುಂಬ ಅಂದರೆ ಹರ್ಷ ಅಂತ ಹುಡುಗ ಬಂದಿದ್ದ, ಪುನೀತ್ ಅಂತ ಹೇಳಿ, ಲಕ್ಷ್ಮಣ್ ಅಂತ ಎಲ್ಲ ಹುಡುಗರು ಎಷ್ಟೊಂದು ಜನ ಅವ್ರ ಟೀಮ್ ಬಂದಿದ್ರು. ಅವರಿಗೆಲ್ಲ ಎಲ್ಲ ವಿಲೇಜ್ ಅಕೌಂಟೆಂಟ್ ಸ್ಟೂಡೆಂಟ್ ಇದು ಸೆಲೆಕ್ಟೆಡ್ ಕ್ಯಾಂಡಿಡೇಟ್ ಪರವಾಗಿ ಅವರಿಗೆ ಒಂದು ಧನ್ಯವಾದನೇ ತಿಳ್ಸೋಕೆ ಹೇಳ್ಬೇಕು ಎಲ್ಲ ಸ್ಟೂಡೆಂಟ್ಸ್ಗೆ. ಮತ್ತು ಇದಾದಮೇಲೆ ನಿಮಗೆ ಗೊತ್ತಿರಬೇಕು, ಇಷ್ಟೊಂದು ಅಂದರೆ 670 ಪೋಸ್ಟು, ಅದರಲ್ಲೂ ಫುಡ್ ಆ್ಯಂಡ್ ಸಪ್ಲೈದು ತುಂಬ ಡಿಲೇ ಮಾಡ್ತಿದ್ದಾರೆ. ನಾವು ಇವತ್ತು ಹೋಗಿ ಭೇಟಿ ಮಾಡಿ ಅವ್ರಿಗೆ ಒಂದು ಮನವಿ ಕೊಟ್ಟಿದ್ದೀವಿ, ಆದಷ್ಟು ಬೇಗ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಯಾರಾದರೂ ಒಂದಿಬ್ಬರು ಕ್ಯಾಂಡಿಡೇಟ್ಸು ಅಟ್ಲೀಸ್ಟ್ ಬಂದು ಬೆಂಗಳೂರಲ್ಲಿ ಇರೋ ಅಂಥವ್ರು ಒಂದಿಬ್ಬರು ಬಂದು ನಮ್ಮನ್ನು ಭೇಟಿ ಮಾಡಿ ಫರ್ದರ್ ಏನು ಸ್ಟೆಪ್ಸ್ ತೊಗೊಬೇಕು, ಏನು ಮಾಡಬೇಕಂತ ಹೇಳ್ತೀವಿ. But not only food and supply, ಮತ್ತು ಲೇಬರ್ ಡಿಪಾರ್ಟ್ಮೆಂಟ್ ಇರ್ಬೋದು, MSIL, ಅದು ಎಲ್ಲ ವಿಚಾರದಲ್ಲೂ ನಾವು ಹೋಗಿ ಮತ್ತೆ ಆದಷ್ಟು ಬೇಗ ಪ್ರೋಸೆಸ್ ಸ್ಟಾರ್ಟ್ ಮಾಡಿಸಿ. ಕೆಲವೊಂದಷ್ಟೇ ಸ್ಪೀಡ್ ಇದೆ. 670 ಪೋಸ್ಟ್ ನಿಗಮ ಮಂಡಳಿದು ತುಂಬ ಡಿಲೇ ಆಗ್ತಿದೆ. ಎಕ್ಸಾಮ್ಸ್ ಕಂಡಕ್ಟ್ ಮಾಡಾದ್ಮೇಲೆ ಈಗ ರೆಕ್ರೂಟ್ಮೆಂಟ್ ಮಾಡ್ಕೊಳೋದಕ್ಕೆ ಡಿಪಾರ್ಟ್ಮೆಂಟಲ್ಲಿ ತುಂಬ ಡಿಲೇ ಮಾಡ್ತಿದ್ದಾರೆ. ಆದಷ್ಟು ಬೇಗ ಈ ಪ್ರೋಸೆಸ್ ಕಂಪ್ಲೀಟ್ ಮಾಡ್ಸೋಕ್ಕೆ ಒಂದು ಪ್ರಯತ್ನ ಇದು ಮಾಡೋಣ. ಅದಾದಮೇಲೆ KPTCLದು ಈ ಕೋರ್ಟಲ್ಲಿ ಕೇಸ್ ಹಾಕಿದ್ದೀವಿ. KPTCLದು ತುಂಬ ಜನ ಫೋನ್ ಮಾಡಿ ಕೇಳ್ತಿದ್ದೀರಾ ಏನಾಯಿತು ಕೋರ್ಟಲ್ಲಿ ಕೇಸ್ ಅಂತೇಳಿ. ಅದು ಅಪ್ಡೇಟ್ಸ್ ಒಂದು ನಾಳೆ ನಾಡ್ದು ಕೊಡ್ತೀನಿ ನಾನು ನಿಮಗೆ. KPTCLದು ಮೊನ್ನೆ ಇದ್ದಿದ್ದ ಕೇಸ್ ಅದು ಮುಂದೆ ಹೋಗಿತ್ತು, ಮತ್ತು ಅದು ಕೇಸ್ ಇನ್ನೂ ಬಂದಿಲ್ಲ. ಕೇಸ್ ಬಂದಾದಮೇಲೆ ಅದ್ರ ಡೀಟೇಲ್ಸ್ ಏನಾಯಿತು ಅಂತ ಹೇಳಿ ನಿಮಗೆ ಅಪ್ಡೇಟ್ಸ್ ಕೊಡ್ತೀನಿ KPTCL ಆಸ್ಪಿರೆಂಟ್ಸ್ಗೆ, KPTCL line ಮ್ಯಾನ್ದು. ಮತ್ತು CTI results ಮತ್ತು ಅಕೌಂಟ್ ಅಸಿಸ್ಟೆಂಟು, ಕೋಆಪರೇಟಿವ್ ಇನ್ಸ್ಪೆಕ್ಟರ್ದು ಇವತ್ತು KPSC ಅವರು ಭೇಟಿ, ಸೆಕ್ರೆಟರಿ ಇರಲಿಲ್ಲ ಆ್ಯಕ್ಚುಲಿ, ಸೆಕ್ರೆಟರಿ ಸಿಕ್ಕಿರಲಿಲ್ಲ. ಚೇರ್ಮನ್ ಎಲ್ಲ ಭೇಟಿ ಮಾಡಿ ಇದು ಮಾಡಿದ್ದಾರೆ. ಬಟ್ CTI ರಿಸಲ್ಟ್ಸ್ದು ಮತ್ತೆ ಏನೋ ಕ್ರಾಸ್ ಚೆಕ್ ಮಾಡ್ತಿದ್ದಾರಂತೆ OMR ಶೀಟ್ಸ್ದು. ಇಷ್ಟು ದಿನದಿಂದ ಏನು ಮಾಡ್ತಿದ್ದೀರಿ ಸ್ವಾಮಿ? ಒಂದು ವರ್ಷ ಆಯಿತು, ಇನ್ನೂ ಎಷ್ಟಂತ ವೆಯ್ಟ್ ಮಾಡ್ಬೇಕು ಹೇಳಿ? ಒಂದು ವರ್ಷದಿಂದ ಇರೋದೇ 230 ಸೀಟ್ಸು. ಆ CTI results ಬಿಡೋಕೆ ಇಷ್ಟೊಂದೆಲ್ಲ ಗೋಳಾಡ್ತಾ ಇದ್ದೀರಾ. ಆ ಕ್ರಾಸ್ ಚೆಕ್ ಮಾಡೋದು OMR ಶೀಟ್ಸ್ನ ಎಷ್ಟು ದಿನ ಬೇಕು ಹೇಳಿ ನಿಮಗೆ?
ಎಷ್ಟು ಕರಪ್ಷನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಅದಾದಮೇಲೆ ನೀವು KPSCಯಿಂದ KAS exam ಏನು ಮಾಡಿದ್ದೀರಾ, ಕಂಡಕ್ಟ್ ಮಾಡಿದ್ರಿ ಹೇಳಿ? ಅಷ್ಟು ಸೇಮ್ ಮಿಸ್ಟೇಕ್ ಮತ್ತೆ ರಿಪೀಟ್ ಮಾಡಿದ್ದೀರಾ. ನೀವು ಎಷ್ಟು ಸತಿ ರೀ ಎಕ್ಸಾಮ್ ಮಾಡಿಸಿದ್ರೆ ನೀವು ಅದೇ ಮಿಸ್ಟೇಕ್ಸ್ ಮಾಡ್ತಾ ಇದ್ರೆ, ಆ ಕ್ವಶನ್ ಪೇಪರ್ ಕೊಡೋದ್ರಲ್ಲೂ ನೀವು ಡಿಲೇ ಮಾಡ್ತೀರಾ. ಮತ್ತೆ OMR ಶೀಟ್ಸಲ್ಲಿ ರಿಜಿಸ್ಟರ್ ನಂಬರೇ ಇಲ್ಲ ಅಂತಂದರೆ ಮತ್ತೆ ಸ್ಟೂಡೆಂಟ್ಸ್ ಯಾವ ರೀತಿ ಎಕ್ಸಾಮ್ ಬರೀಬೇಕು? ಒಂದೊಂದು ಸೆಂಟರಲ್ಲಿ ಎರಡೆರಡು ಅವರ್ ಲೇಟಾಗಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ದೀರಾ ಅಂತ ಹೇಳಿ ಮಾಡಿದ್ದೀರಾ. ಅದು 4 ಸೆಂಟರಲ್ಲಿ. ಬರೀ KAS ಒಂದೇ ಅಲ್ಲ, ನೀವು ರೀ ಎಕ್ಸಾಮ್ಸ್ ಮಾಡಕ್ಕೆ ನಿಮ್ಗೆ ಯಾಕೆ ಗೊತ್ತಾಗ್ತಾ ಇಲ್ಲ? KPSC ನಾವು ಏನು KPSC ವಿರುದ್ಧ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ. ನೀವು ಸುಮ್ಮನೆ ಅನ್ಕೊಂಡಿದ್ರೆ ವಿದ್ಯಾರ್ಥಿಗಳು ಏನು ಸುಮ್ಮನೆ ಕೂತಿಲ್ಲ. ಮೆಂಬರ್ಸ್ ಎಲ್ಲ ನೀವು ಬೇರೆ ಯಾರ್ಯಾರನ್ನ ಕಾಂಟ್ಯಾಕ್ಟ್ ಮಾಡ್ತೀರಾ, ಎಲ್ಲೆಲ್ಲಿ ಏನೇನು ಮಾಡ್ತೀರಾ ಎಲ್ಲನೂ ನಮಗೆ ಮಾಹಿತಿ ಬರ್ತಾ ಇದೆ. ನೀವು ದುಡ್ಡು ಎಷ್ಟು ಮಾಡ್ಬೇಕು ಅನ್ಕೊಂಡಿದ್ರಿ ಹೇಳಿ? KPSCಗೆ ಅದಕ್ಕೂ ನೀವು ಯಾಕೆ ದುಡ್ಡು ಕೊಟ್ಟು ಬರ್ತೀರಾ? ದುಡ್ಡು ಇಲ್ದವ್ರು ಯಾರು ಪ್ರಾಮಾಣಿಕವರು ಇಲ್ಲ ರಿಟೈರ್ಡ್ ಜಡ್ಜಸ್ ಯಾರಾದರೂ ಬಂದು KPSC member ಆಗಿ ಒಳ್ಳೆ ಕೆಲಸ, ಸ್ಟೂಡೆಂಟ್ಸ್ ಪರವಾಗಿ ಒಳ್ಳೆ ಕೆಲಸ ಮಾಡಲಿ. ನಿಮ್ಮಂಥ ಕರಪ್ಟ್ ಪೀಪಲ್ಲು ಎಲ್ಲ ನಿಮ್ಮ ಹಿಂದೆ ಬ್ಯಾಕ್ಗ್ರೌಂಡು ಬರೀ ಕರಪ್ಟೇ ಇದೆ. ಅಲ್ಲಿ ಕರಪ್ಷನ್ ಮಾಡಿಕೊಂಡು ಬಂದು ಇಲ್ಲಿ ದುಡ್ಡು ಕೊಟ್ಟು ಪೊಲಿಟಿಷಿಯನ್ಸ್ಗೆ ಸಾಕಷ್ಟು ದುಡ್ಡು ಕೊಟ್ಬಿಟ್ಟು ಇಲ್ಲಿ ಬಂದು ಮೆಂಬರ್ಸ್ ಆಗಿರ್ತೀರಾ. ಮತ್ತೆ ನೀವು ಇಲ್ಲಿ ಮತ್ತೆ ಕರಪ್ಷನ್ ಮಾಡ್ತಿದ್ದೀರಾ. ಅದರಲ್ಲೂ ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡಕ್ಕೆ ಬಂದಿಲ್ಲ ಅಂತಂದರೆ ನೀವು ಏನಕ್ಕಿದ್ದೀರಾ ಗೊತ್ತಾಗ್ತಾ ಇಲ್ಲ. ಅದರಲ್ಲೂ 16 ಜನ ಮೆಂಬರ್ಸು, ನಿಮಗೆ ಕೋಟಿ ಕೋಟಿ ಸ್ಪೆಂಡ್ ಮಾಡ್ತಾಯಿದೆ ಗೌರ್ಮೆಂಟು. ನಿಮಗೆ ಸ್ಯಾಲ್ರಿ, ಅಲೋವೆನ್ಸು ಮತ್ತು ಅಲ್ಲಿ AC rooms, ನಿಮಗೆ ಇವೆಲ್ಲ ಏನಕ್ಕೆ ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಆ PDO exams conduct ಮಾಡಿದ್ದೀರಾ, ಅದರಲ್ಲೂ ಮತ್ತೆ ಇನ್ನೇನು ಹೇಳಿ, ಆ ಎಕ್ಸಾಮ್ಸ್ ಕ್ವಶನ್ ಪೇಪರ್ ಬಂದಿರೋದೇ 1 ಅವರ್ ಲೇಟು. ಬರೀ ಒಂದು ಸೆಂಟರ, ಅದೇ ಮಲ್ಟಿಪಲ್ ಸೆಂಟರ್ ಅದೇ ಕೆಲಸ ಮಾಡಿದ್ದೀರಾ ನೀವು. ಕ್ವಶನ್ ಪೇಪರ್ ಕೊಡೋದ್ರಲ್ಲೂ ಡಿಲೇ ಮಾಡಿದ್ದೀರಾ. ಮತ್ತು ಸೀಲೆಲ್ಲ ಓಪನ್ ಆಗಿದೆ PDOದು. ಬರೀ HK ಒಂದೇ ಅಲ್ಲ, ನಾನ್ HK ಕೂಡ ಆಗಿದೆ. ಈ KAS ಅಲ್ಲಿ ಇಷ್ಟು ಮಿಸ್ಟೇಕ್ಸ್ ಮಾಡಿದ್ದೀರಾ ಅಂತಂದ್ರೆ ನೀವು ಮನುಷ್ಯರಿದ್ದೀರಾ, ಹೊಟ್ಟೆಗೆ ಏನು ತಿಂತೀರಾ ಅಂತ ಗೊತ್ತಾಗ್ತಿಲ್ಲ. ಒಂದು ಎಕ್ಸಾಮ್ಸ್, ಅದು ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡಲ್ಲ ಅಂತ ಮಾಡಕ್ ಬರಲ್ಲ ಅಂತಂದ್ರೆ ನೀವೆಲ್ಲ ಯಾಕಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ನೀವು ನಿಮಗೆ ಯಾವ ವರ್ಡ್ ಯೂಸ್ ಮಾಡಿ ಬೈದ್ರೂ ಕಡಿಮೆನೇ ಅದು ಹೇಳಕ್ ಇಷ್ಟಪಡ್ತೀನಿ. ಸ್ಟೂಡೆಂಟ್ಸ್ಗೆ ದಯವಿಟ್ಟು ದೊಡ್ಡ ಮಟ್ಟಕ್ಕೆ ವಿದ್ಯಾರ್ಥಿಗಳೆಲ್ಲ ಎಚ್ಚೆತ್ಕೊಂಡು KPSC ವಿರುದ್ಧ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಬೇಕು. ಒಂದು ಪ್ರಶ್ನೆ ಪತ್ರಿಕೆ ಕನ್ನಡದವರಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ. ಒಂದು ಕ್ವಶನ್ ಪೇಪರ್ ಕೊಟ್ಟು ಕರೆಕ್ಟಾಗಿ ಎಕ್ಸಾಮ್ಸ್ ನಡೆಸಕ್ಕೆ ಬರಲ್ಲ ಅಂತಂದ್ರೆ ನೀವು ಏನಕ್ಕಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ಮತ್ತೆ ನಿಮ್ಗೆ ಇನ್ನೂ ಎಷ್ಟು ಕೋಟಿ ಹಾಳು ಮಾಡ್ಬೇಕು ಅನ್ಕೊಂಡಿದ್ದೀರಾ? ಅದೆಲ್ಲ ನಿಮ್ಮ ಮನೆಯಿಂದ ಏನಾದ್ರು ತೊಗೊಂಬಂದಿರ್ತೀರಾ ದುಡ್ಡನ್ನ? ಎಲ್ಲ ಜನಗಳು ಟ್ಯಾಕ್ಸ್ ಕಟ್ಟಿರೋ ದುಡ್ಡು ಗೌರ್ಮೆಂಟ್ ನಿಮಗೆ ಕೊಟ್ಟಿದ್ದಾರೆ. ಮತ್ತೆ ಮತ್ತೆ ರೀ ಎಕ್ಸಾಮ್ ಮಾಡ್ಕೊಂಡು ಏನು ಅನ್ಕೊಂಡಿದ್ರೆ? ಏನು ಆಟ ಆಡ್ತಿದ್ದೀರಾ ಅಲ್ಲಿ? ಬರೀ ಒಂದು ಕ್ವಶನ್ಸ್ ಕ್ರಾಸ್ ಚೆಕ್ ಮಾಡಿ ಕನ್ನಡದಿಂದ ಇಂಗ್ಲೀಷ್ ಟ್ರಾನ್ಸ್ಲೇಟ್ ಮಾಡಿ. ಯಾಕೆ ಇಂಗ್ಲೀಷಿಂದ ಕನ್ನಡ ಟ್ರಾನ್ಸ್ಲೇಟ್ ಮಾಡ್ತೀರಾ? ನಿಮ್ಮ ಯೋಗ್ಯತೆಗೆ ಏನಂತ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಅಲ್ಲಿ 40, ಹೌದು, ಗೋವಿಂದರಾಜು ಅಂತ ಒಂದು ಒಬ್ಬ ಅರೆಸ್ಟ್ ಆಗಿದ್ದಾನೆ. ಅವನು 40 ಜನ, 30ರಿಂದ 40 ಜನದ ಕ್ಯಾಂಡಿಡೇಟ್ಸು 10th PUC ಮತ್ತು ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಇಟ್ಕೊಂಡಿದ್ದಾನಂತಂದ್ರೆ ಅದ್ರ ಮಟ್ಟಕ್ಕೆ ಅವನಿಗೆ ದೊಡ್ಡ ಮಟ್ಟಕ್ಕೆ ತನಿಖೆ ಆಗ್ಬೇಕು ಅವನ ವಿರುದ್ಧ. ಅವನು ಅಷ್ಟು ಮಟ್ಟಕ್ಕೆ ಕರಪ್ಷನ್ ಮಾಡ್ತಿದ್ದಾನಂದ್ರೆ ಯಾರ್ಯಾರು ಲಿಂಕ್ ಇದೆ ಅವನಿಗೆ, ಎಷ್ಟು ಜನ ಬಿಸ್ನೆಸ್ ಮ್ಯಾನು, ಎಷ್ಟು ಜನ ಪೊಲಿಟಿಷಿಯನ್ಸ್ ಅವನಿಗೆ ಮಾರ್ಕ್ಸ್ ಕಾರ್ಡ್ಸ್ ಕೊಟ್ಟಿದ್ದಾರೆ, ಮಕ್ಳುಗಳು ಅವ್ರ ಮಕ್ಳುಗಳು ಎಷ್ಟು ಜನ ಇದು ಮಾರ್ಕ್ಸ್ ಕಾರ್ಡ್ ಕೊಟ್ಟಿದ್ದಾರೆ ಅವನಿಗೆ, ಎಷ್ಟು ಬ್ಲ್ಯಾಂಕ್ ಚೆಕ್ ಕೊಟ್ಟಿದ್ದಾರೆ, ಅದನ್ನೆಲ್ಲ ತನಿಖೆ ಆಗ್ಬಿಟ್ಟು ಸೀರಿಯಸ್ ಆಗಿ ತೊಗೊಬೇಕು ಇದನ್ನ. ಸುಮ್ಮನೆ ಇಲ್ಲಿಗೆ ಮುಚ್ಚಾಕೋದ್ರೆ ಸರಿ ಬರಲ್ಲ ಅದು. ಯಾಕೆಂದ್ರೆ ಈ ರೀತಿ ಎಷ್ಟು ಜನ ಕಾಂಟ್ಯಾಕ್ಟ್ ಇದ್ದಾರೆ ಅವನಿಗೆ, ಮತ್ತೆ ಎಷ್ಟು ಜನ KPSC members ಇದ್ದಾರೆ, ಎಷ್ಟು ಜನ ಪೊಲಿಟಿಷಿಯನ್ಸ್ ಇದ್ದಾರೆ, ಅದನ್ನೆಲ್ಲ ಬಯಲಿಗೆ ಇಳಿದು ಅವರಿಗೆಲ್ಲ ಶಿಕ್ಷೆ ಆಗಬೇಕು. ಇದು CIDಗೆ ಮತ್ತು SITಗೆಲ್ಲ ತನಿಖೆ ಮಾಡಿದ್ರೆ ಯೂಸ್ ಇಲ್ಲ. ಇದು CBIಗೆ ಕೊಡಬೇಕಿದೆಲ್ಲ. CBI ಕೊಟ್ಟು ದೊಡ್ಡ ಮಟ್ಟಕ್ಕೆ ಇದಾಗಬೇಕಿದೆಲ್ಲ. ಸುಮ್ಮನೆ ನೀವು ಇಲ್ಲಿಂದ ಇಲ್ಲಿಗೆ ಮುಚ್ಚಿಟ್ಬಿಟ್ಟು ಸ್ಟೂಡೆಂಟ್ಸ್ ಯಾರಾದರೂ ಕೇಳಕ್ಕೆ ಬಂದರೆ ಅವ್ರ ಮೇಲೆ ಕೇಸ್ ಹಾಕ್ತೀನಿ, ಜೈಲಿಗೆ ಕಳಿಸ್ತೀನಿ, ನಿಮ್ಮ ಯಾವುದು ಎಕ್ಸಾಮ್ ಬರೆಯೋಕ್ಕಾಗಲ್ಲ, ಇದೆಲ್ಲ ಏನು ಅನ್ಕೊಂಡಿದ್ರೆ ಹೇಳಿ? ನಿಮ್ಮ ಯೋಗ್ಯತೆಗೆ ಏನು ಹೇಳ್ಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ನೀವು ಸ್ವಲ್ಪ ಸರ್ಕಾರನೂ ಅಷ್ಟೇ ಈ KPSC ಬಗ್ಗೆ ಸ್ವಲ್ಪ ನೀಟಾಗಿ ಏನು ಮಾಡ್ಬೇಕಂತ ಸ್ವಲ್ಪ ರಿಫಾರ್ಮ್ ಆಗಬೇಕು KPSC. ಲಕ್ಷಾಂತರ ವಿದ್ಯಾರ್ಥಿಗಳು ಈ KPSC ನಂಬ್ಕೊಂಡು ಓದ್ತಾ ಇರ್ತಾರೆ ಹಗಲು ರಾತ್ರಿ. ಸ್ವಲ್ಪ ನಿಜವಾಗ್ಲೂ ಸೀರಿಯಸ್ ಆಗಿ ತಗೊಂಡು ಏನಾದರೂ ಒಂದು ಕನ್ಕ್ಲೂಷನ್ ಬಂದರೆ ಒಳ್ಳೇದಿರುತ್ತೆ.